ಈ ದಿನ ಭಾಳ ವಿಶೇಷವಾಗಿ ಈ ರಾಜ್ಯದ ಜನತೆಗೆ ನಾನು ಈ ಮಾಧ್ಯಮದ ಮುಖಾಂತರ ಭಾಳ ಗಂಭೀರವಾದಂಥ ವಿಚಾರವನ್ನು ನಾನು ತರಲಿಕ್ಕೆ ಪಡ್ತೀನಿ ಆ್ಯಕ್ಚುಲಿ ರಾತ್ರಿ ನಾನು ಬೆಳಗ್ಗೆ ಪ್ರೆಸ್ ಮೀಟ್ ಕರೆದು ನಾನು ಮಾಧ್ಯಮದ ಮುಂದೆ ಬಂದು ಸವಿಸ್ತಾರವಾಗಿ ನಾನು ಕೆಲವು ವಿಚಾರಗಳನ್ನು ಹಂಚ್ಕೊಳ್ತೀನಿ ಅಂತ ಹೇಳಿದ್ದೆ ಯಾವ ವಿಚಾರವಾಗಿ ಅಂತಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರುವಂಥ ಪವರ್ ಟಿ ವಿಯಲ್ಲಿ ಸನ್ಮಾನ್ಯ ಶ್ರೀ ರಾಕೇಶ್ ಶೆಟ್ಟಿಯವರು ಒಬ್ಬ ಸಂತ್ರಸ್ತ ಮಹಿಳೆ ಅಂತ ಹೇಳಿ ಆಕೆಯನ್ನು ಕರ್ಕೊಬಂದು ಏನು ಗೌಡ್ರೆ ಇದು ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡಿ ದೇವರಾಜೇಗೌಡರ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ನನ್ನ ತೇಜವಧೆ ಮಾಡುವಂಥ ಒಂದು ಏನು ವೀಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ಆ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ನಾನು ಇವತ್ತು ಇದನ್ನು ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಈ ಮಾಧ್ಯಮದ ಮುಂದೆ ನಾನು ನಾನಲ್ಲಿ ಒಂದು ಈಕೆ ಹೆಸರು ಜ್ಯೋತಿ ಅಂತೇಳಿ ಈಕೆ ಒಳಶ್ವರ ಪಟ್ಟಣದಲ್ಲಿ ವಾಸವಾಗಿದೆ ಅಂತ ಈತನ ನಮಗೆ ಗೊತ್ತಾಗಿದೆ ಇಲ್ಲಿ ಭಾಳ ಪ್ರಮುಖವಾದ ಅಂಶ ಏನಂತಂದರೆ ಪ್ರತಿಯೊಂದು ಮಾಧ್ಯಮದಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಟೈಟಲನ್ನು ಕೊಡ್ತಾ ಇದ್ದಾರೆ ಇವತ್ತು ದೇವರಾಜೇಗೌಡರ ಕಾಮಲೀಲೆ ದೇವರಾಜೇಗೌಡರ ಕಾಮಕ್ರೀಡೆ ಏನು ಇದು ಬೇಕಾದ ಅವರಿಗೆ ಬೇಕಾದ ರೀತಿಯಲ್ಲಿ ಕೆಲವು ಟೈಟಲನ್ನು ಕೊಟ್ಕೊಂಡು ಈ ಒಂದು ಸ್ಟೋರಿಯನ್ನು ಬಿತ್ತರ ಮಾಡ್ತಿದ್ದಾರೆ ಅಲ್ಲಿ ಇಲ್ಲಿ ಯಾಕೆ ಈ ವಿಚಾರ ಬರ್ತು ಅಂತ ಅಂದರೆ ನನ್ನ ಹೋರಾಟ ಸಮಾಜದ ಪರವಾಗಿ ನೊಂದವರ ಪರವಾಗಿ ಶೋಷಿತರ ಪರವಾಗಿ ಮತ್ತು ಈ ಗೂಂಡಾ ರಾಜಕೀಯ ದೌರ್ಜನ್ಯ ಈ ಗೂಂಡಾಗಿರಿಯ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ ನೀವೆಲ್ಲ ನೋಡಿದ್ದೀರಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣನವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೆಂಡ್ರವಿಗೆ ಅದರಲ್ಲಿ ವಿಶೇಷವಾಗಿ ಆ ಪೆನ್ ಡ್ರೈವ್ನ ಯಾರು ಹಂಚಿಕೆ ಅನ್ನೋ ವಿಚಾರವನ್ನು ನಾನು ಬಿಗಿಯಾಗಿ ನಾನು ಪಟ್ಟಿ ಹಿಡಿದು ಕುಳಿತಿರೋದ್ರಿಂದ ಇವತ್ತು ಆ ಕೇಸಿಗೆ ಒಂದು ತಿರುವು ಕಂಡಿದೆ ಇಲ್ಲಿ ಕಾರಣ ಏನು ಅಂದರೆ ಇದುವರೆಗೂ ಕೂಡ ಅಂದರೆ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕಿಂತಲೂ ಮೊದಲು ಆದಂಥ ಎಫ್ ಐ ಆರನ್ನು ಅನ್ನು ಇದುವರೆಗೂ ಕೂಡ ಸರ್ಕಾರ ಎಸ್ ಐ ಟಿಗೆ ವರ್ಗಾವಣೆಯನ್ನು ಮಾಡುತ್ತಿಲ್ಲ ನಾನು ಹಲವಾರು ಮಾಧ್ಯಮದಲ್ಲಿ ಕುಳಿತು ಹೋರಾಟವನ್ನು ಮಾಡಿ ನಾನು ಹೈಕೋರ್ಟಲ್ಲಿ ಕೇಸ್ ಹಾಕ್ತೀನಿ ಎಸ್ ಐ ಟಿ ಅವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀನಿ ಅಂತ ಅಂತ ಹೇಳಿದ ನಂತರ ಸರ್ಕಾರ ಇವತ್ತು ಎಚ್ಚೆತ್ಕೊಂಡು ಇವತ್ತು ಆ ಒಂದು ಪ್ರಕರಣವನ್ನು ಇವತ್ತು ಎಸ್ ಐ ಟಿಗೆ ತೆಗೆದುಕೊಂಡಿದೆ ಅಲ್ಲಿ ಆ ಕೇಸಿನಲ್ಲಿ ದೇವರಾಜೇಗೌಡರನ್ನ ಆರೋಪಿ ಮಾಡಬೇಕು ಅಂತೇಳಿ ಇಡೀ ಸರ್ಕಾರದ ಸಂಪುಟ ಸಂಪುಟ ಸಚಿವರು ಸಮೇತವಾಗಿ ಇಡೀ ಸರ್ಕಾರದ ಒಂದು ಸಿಸ್ಟಮ್ ಇವತ್ತು ನನ್ನ ನನ್ನ ಪರವಾಗಿ ನನ್ನ ವಿರುದ್ಧವಾಗಿ ನಿಂತಿದೆ ಅಲ್ಲಿ ಇದಕ್ಕೆ ಕೌಂಟರ್ ಆಗಿ ನಾನಲ್ಲಿ ನಾನೊಬ್ಬ ನಿರ್ದೋಷಿ ನಾನಲ್ಲಿ ಯಾರು ಅಪರಾಧಿಗಳು ಯಾರು ಆರೋಪಿಗಳು ಅಂತೇಳಿ ಸಂಪೂರ್ಣವಾಗಿ ಸುದೀರ್ಘವಾಗಿ ಎಳೆ ಎಳೆಯಾಗಿ ಈ ಮಾಧ್ಯಮದಲ್ಲಿ ಕೊಟ್ಟಿದ್ದೀನಿ ನಾನಲ್ಲಿ ಕಾರಣ ಯಾಕೆ ಅಂತಂದರೆ ಈ ಪೆನ್ ಡ್ರೈವ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೆ ಯಾರು ಅಂತೇಳಿ ಈ ಜಗತ್ತಿಗೆ ಗೊತ್ತಾಗಿದೆ ಇಲ್ಲಿ ಇದರಲ್ಲಿ ಸರ್ಕಾರದ ಪಾತ್ರ ಗೊತ್ತಾಗಿದೆ ಇಲ್ಲಿ ಸರ್ಕಾರದ ಪ್ರಮುಖ ನಾಯಕರ ಅಂತ ಎಲ್ಲ ಜಗತ್ತಿಗೆ ಗೊತ್ತಾಗಿದೆ ಇಲ್ಲಿ ಭಾಳ ಪ್ರಮುಖವಾದ ಅಂಶ ಏನು ಅಂತಂದರೆ ನನ್ನ ಮೇಲೆ ಒಂದು ಅತ್ಯಾಚಾರ ಆರೋಪವನ್ನು ಅತ್ಯಾಚಾರ ಪ್ರಯತ್ನ ಆರೋಪವನ್ನು ಮಾಡಿ ಬಂದು ಸಂತ್ರಸ್ತ ಏನು ಬಂದು ಕುಳಿತಿದ್ದಾಳೆ ನಮಗೆಲ್ಲ ಗೊತ್ತಿರಲಿ ಆಕೆ ಸಂತ್ರಸ್ತ ಅಲ್ಲ ಅವಳು ಅನಿಟ್ರ್ಯಾ ಪ್ರಕರಣದಲ್ಲಿ ಮತ್ತು ಬ್ಲ್ಯಾಕ್ ಪ್ರಕರಣದಲ್ಲಿ ಎ ಒನ್ ಆರೋಪಿ ಮತ್ತು ಅವಳ ಗಂಡ ಧರ್ಮೇಂದ್ರ ಅಂತ ಹೇಳ್ಕೊಂಡಿದ್ದಾನಲ್ಲ ಅವನು ಅದೇ ಪ್ರಕರಣದಲ್ಲಿ ಎ ಟು ಆರೋಪಿ ಇವರು ನನ್ನ ಕಚೇರಿಗೆ ನಾನು ಬೆಂಗಳೂರಿನಲ್ಲಿದ್ದಾಗ ನನ್ನ ವಣೇಶ್ ಅಂತ ನನ್ನ ಕಚೇರಿಗೆ ನನ್ನ ಸಿಬ್ಬಂದಿ ಹತ್ರ ಬಂದು ಪ್ರಜ್ವಲ್ ರೇಮಣ್ಣವರು ನಮ್ಮ ಜಮೀನಿಗೆ ಖಾತೆ ಮಾಡ್ಕೊಡೋ ವಿಚಾರದಲ್ಲಿ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಇಲ್ಲ ಅಂತೇಳಿ ಕೆಲವು ತಿಂಗಳುಗಳ ಹಿಂದೆ ಬಂದು ನಮ್ಮ ಕಚೇರಿಯಲ್ಲಿ ನಂಬರ್ನ ತೊಗೊಳ್ತಾರೆ ಮಾತನಾಡ್ತಾರೆ ಅಲ್ಲಿ ಮಾತನಾಡ್ಕೊಂಡು ನಮ್ಮ ಅಸಿಸ್ಟೆಂಟ್ ಹತ್ರ ನನ್ನ ನಂಬರ್ ತಗೊಂಡಲ್ಲಿ ವಾಟ್ಸಪ್ಗೆ ಡಾಕ್ಯುಮೆಂಟ್ಸ್ ಕಳಿಸ್ಬೇಕು ಅಂತೇಳಿ ನನ್ನ ನಂಬರ್ ಪಡ್ಕೊಂಡು ಕೆಲವು ವಿಚಾರಗಳನ್ನು ನನ್ನ ರೀತಿ ಅಲ್ಲಿ ಅದು ಒಂದೊಂದೇ ಆಡಿಯೋನ ರಿಲೀಸ್ ಮಾಡ್ತೀನಿ ನಾನೀಗ ಅಲ್ಲಿ ಈಕೆ ಎ ಸಿ ಕಚೇರಿಯಲ್ಲಿ ನನಗೆ ಕೆಲಸ ಆಗಬೇಕು ಕೆಲಸ ಆಗಿಲ್ಲ ಅಂತ ಹೇಳಿದಂಥ ಸಂದಲ್ಲಿ ಸುಮಾರು ಎಂಟು ಹತ್ತು ಬಾರಿ ನನಗೆ ಕಾಲ್ ಮಾಡ್ತಾಳೆ ಅವಳಲ್ಲಿ ಆಗ ನಾನು ಹೇಳಿದ್ ಹೋಗಮ್ಮ ಅಂದ್ರೆ ಕೂಡ ಇವಳು ಗುರಿ ಏನು ಅಂತ ಅಂದರೆ ಅಲ್ಲಿ ಎ ಸಿ ಆಫೀಸಲ್ಲಿ ಕೆಲಸ ಮಾಡಬೇಕನ್ನೋ ಉದ್ದೇಶ ಅಲ್ಲ ನನ್ನನ್ನು ನೇರವಾಗಿ ಭೇಟಿ ಮಾಡಬೇಕು ಅನ್ನೋದೇ ಅವಳ ಉದ್ದೇಶ ಇರ್ತದೆ ಅಲ್ಲಿ ಹಲವಾರು ಬಾರಿ ನಾನು ಹೇಳಿದ್ರು ಕೂಡ ಅವಳು ಎ ಸಿ ಕಚೇರಿಗೆ ಹೋಗ್ತಾಳೆ ಬರ್ತಾಳೆ ಹೋಗ್ತಾಳೆ ಬರ್ತಾಳೆ ಇದು ಇವಳು ಇವಳು ಉದ್ದೇಶ ಏನು ಅಂತಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ನನ್ನ ಟ್ರಾಪ್ ಮಾಡಬೇಕು ನಾನು ಸಿಗಾಕ್ಸ್ಬೇಕು ಇವಳ್ದು ನಿರೂ ಸುಮಾರು ಐದಾರು ತಿಂಗಳಿಂದ ನನ್ನ ಕಚೇರಿಗೆ ಬರೋದು ಹೋಗೋದು ನನ್ನ ಚಲನವಲಗಳು ಅಬ್ಸರ್ವ್ ಮಾಡೋದು ಇದೆ ಇವಳ ಗ್ಯಾಂಗಿನ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ ಅಂತೇಳಿ ಈಗಾಗಲೇ ಗೊತ್ತಾಗಿದ್ರೆ ಅದನ್ನು ನಾನು ಬಹಿರಂಗ ಪಡಿಸ್ತೀನಿ ಈಕೆ ಎ ಸಿ ಕಚೇರಿಗೆ ಬಂದು ಅವಳ ಕೆಲಸವನ್ನು ಯಾವ ಮಾಡಿಕೊಡ್ಲಿ ಅಂತ ನಾನೇ ಖುದ್ದಾ ಬಂದು ಮಾಡಿ ಹೇಳ್ತೀನಿ ಬಿಡಮ್ಮ ಅಂತ ಹೇಳಿದ ನಂತರ ಅಲ್ಲಿ ನಾನು ಬಂದು ಕಚೇರಿಗೆ ಬಂದು ಸಣ್ಣ ಕೆಲಸ ಅದು ಸರ್ ನೀವು ಯಾಕೆ ಬರೋಕ್ಕೋದಿನ ಅಲ್ಲಿ ನಾನು ಮಾಡಿಕೊಡು ಅಂತ ಹೇಳಿದ ಸಿಬ್ಬಂದಿಗಳು ವಿತಿನ್ ಸೆಕೆಂಡಲ್ಲಿ ಕೆಲಸವನ್ನು ಮಾಡಿಕೊಟ್ರು ಆಗ ಹೇಳಿದ್ರು ಏನು ಹೇಳಿದರು ಅಂತ ಅಂದರೆ ಸರ್ ಈಕೆ ಬಂದೇ ಇಲ್ಲ ನಮ್ಮ ಕಚೇರಿಗೆ ಅಂತ ನನಗೆ ಆಗ ಅನುಮಾನ ಪ್ರಾರಂಭ ಆಯಿತು ಅಲ್ಲಿ ತದನಂತರ ಕೆಲಸ ಮುಗಿಸಿ ಹೊರಗೆ ಮೆಟ್ಲಿದ್ದು ಕೆಳದು ಬರ್ಬೇಕಾದ್ರೆ ನನ್ನ ಹತ್ರ ಸೆಲ್ಫಿ ತೊಗೊಳಕ್ಕೆ ಬಂದ್ಲವಳಲ್ಲಿ ಸೆಲ್ಫಿ ತೊಗೊಳಕ್ಕೆ ಬಂದಾಗ ನಮ್ಮ ಗನ್ಮ್ಯಾನು ಮತ್ತು ನನ್ನ ಆಪ್ತ ಸಹಾಯಕರು ಮತ್ತು ಡ್ರೈವರ್ಗಳೆಲ್ಲರೂ ಅಲ್ಲಿ ಸೆಲ್ಫಿ ಬೇಕಾಗಿಲ್ಲ ಲೇಡೀಸ್ ಜೊತೆ ನೀವು ಅಲ್ಲಿ ನೀವು ಫೋಟೋ ತೊಗೊಳ್ಳಿ ಅಂತ ಹೆಮ್ಮೆಗೆ ಫೋ ಅವಳು ಫೋಟೋ ಹಿಡಿದು ಇಸ್ಕೊಂಡು ಆತನ ಗಂಡ ಅಂತ ಹೇಳ್ಕೊಂಡು ಟರ್ಬೆನ್ ಅಂತ ಹೇಳ್ಕೊಂಡಲ್ಲ ಆತನ ಗಂಡ ಫೋಟೋ ಅಂತ ತೆಗಿತಾನೆ ಆದರೆ ಗಂಡ ಅಲ್ಲ ಅವನಲ್ಲಿ ಆತ ಆಕೆಗೆ ಇರುವಂಥ ಅನೈತಿಕ ಸಂಬಂಧ ಇಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ಆಕೆ ದೂರಿನಲ್ಲಿ ಒಂದು ಕಂಪ್ಲೇಂಟನ್ನು ಬರೆದಿದ್ದಾಳೆ ಅಲ್ಲಿ ಏನಂತ ಬರೆದಿದ್ದಾಳೆ ಸಂತೋಸ್ತ ಮಹಿಳೆ ನನಗೆ ಅಲ್ಲಿ ನನಗೆ ಲೈಂಗಿಕ ಕಿರುಕುಳ ಕೊಟ್ಟರು ಅಂತೇಳಿ ಕಾರಣ ಮುಂದಕ್ಕೆ ಬರ್ತೀನಿ ನಾನು ಇದಾದ ನಂತರ ನನಗೆ ಒಂಬತ್ತನೇ ತಾರೀಕು ಫೆಬ್ರವರಿ ಒಂಬತ್ತನೇ ತಾರೀಕು ನನಗೆ ರಾತ್ರಿ ಹನ್ನೊಂದು ಮೂವತ್ತೈದಕ್ಕೆ ಒಂದು ಕಾಲ್ ಮಾಡಿ ವೀಡಿಯೋ ಕಾಲ್ ಮಾಡ್ತಾಳೆ ಅವಳಲ್ಲಿ ಇದು ರಾಜ್ಯದ ಜನತೆನ ಭಾಳ ವಿಶೇಷ ಗಮನಿಸಬೇಕಾದಂಥ ವಿಚಾರ ಆಕೆ ಏನು ಹೇಳಿದಾಳೆ ನಾನು ಪದೇ ಪದೇ ನಾನು ಅವಳಿಗೆ ಫೋನ್ ಮಾಡ್ತಾ ಇದ್ದೆ ಪದೇ ಪದೇ ವೀಡಿಯೋ ಕಾಲ್ ಮಾಡ್ತಾ ಇದ್ದೆ ಪದೇ ಪದೇ ವೀಡಿಯೋ ಕಾಲ್ ಮಾಡಿ ಅವಳು ಬಟ್ಟೆ ಬಿಚ್ಚು ಅಂತ ಹೇಳ್ತಿದ್ದೆ ಅಂತ ಹೇಳ್ತಿದ್ದಾಳಲ್ಲ ನಾನು ನನ್ನ ಫೋನನ್ನು ಇವತ್ತು ನಾಗರಿಕರ ಮುಂದೆ ಇಡ್ತೀನಿ ನಾನು ನನ್ನ ನನ್ನ ಮೊಬೈಲಿಂದ ಅವಳಿಗೆ ಔಟ್ ಗೋಯಿಂಗ್ ಕಾಲ್ ವಾಟ್ಸಪ್ ಕಾಲ್ ಹೋಗಿದೆಯಾ ಚೆಕ್ ಮಾಡಲಿ ಅದು ರೆಗ್ಯುಲರ್ ಕಾಲ್ ನನ್ನಿಂದ ಅಂತ ಚೆಕ್ ಮಾಡಲಿ ಇಲ್ಲಿ ಈಗ ನಾನು ಅದನ್ನು ಬಿಡುಗಡೆ ಮಾಡ್ತೀನಿ ಇಲ್ಲಿ ಆಕೆ ಫೋನ್ ಮಾಡಿ ವೀಡಿಯೋ ಕಾಲ್ ಮಾಡಿ ಅಲ್ಲಿ ನನಗೆ ಕೈ ಹಿಂಗೆ ಅಂತೇಳಿ ಅಲ್ಲಿ ನನಗೆ ಕೋಪ ಬರ್ತದ ಇಷ್ಟೊತ್ತಿನ ರಾತ್ರಿ ಇಲ್ಲಿ ಫೋನ್ ಮಾಡಿ ಹೆಣ್ಮಗಳು ನನಗೆ ಆಯಂತಿದ್ದಾಳ ಅಂತ ಅಂತೇಳಿ ಆಗ ನಾನು ಫೋನ್ ಕ ಬೈದು ಕಟ್ ಮಾಡ್ತೀನಿ ಅಲ್ಲಿ ಕಟ್ ಆಗ್ತದಲ್ಲಿ ತದನಂತರ ಆ ಸಂದರ್ಭದಲ್ಲಿ ಒಂದು ಘಟನೆ ಆಗ್ತದಲ್ಲಿ ಆ ಫೋನ್ನಲ್ಲಿ ಆ ಫೋನ್ನಲ್ಲಿ ಆ ಆಯಂತ ಕೈ ಅಂದಾಗ ಅಲ್ಲಿ ವಿತಿನ್ ಸೆಕೆಂಡಲ್ಲಿ ಹಿಂಬದಿ ಕ್ಯಾಮ್ರಾ ಆನ್ ಮಾಡ್ತಾಳೆ ಅಲ್ಲಿ ಹಿಂಬದಿ ಕ್ಯಾಮ್ರಾ ಆನ್ ಮಾಡಿದಾಗ ಇಬ್ಬರು ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಅಂತ ಅಂದರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಭಾಳ ಸುಂದರವಾಗಿ ರಾಜ್ಯ ಜನತೆಗೆ ಈಗಾಗಲೇ ಭಾಳ ಅಶ್ಲೀಲವಾದಂಥ ಪದಗಳನ್ನು ಉಪಯೋಗಿಸ್ಕೊಂಡು ಇವರು ಟಿ ವಿಯಲ್ಲಿ ಬಿತ್ತರಾಗ್ತಾಯಿದೆ ಇಲ್ಲಿ ನಾನು ಆಕೆ ಕಂಪ್ಲೇಂಟಲ್ಲಿ ಒಂದು ಉಲ್ಲೇಖವನ್ನು ಮಾಡಿದಾಳೆ ಅಲ್ಲಿ ಕಾರಿನಲ್ಲಿ ಎಲ್ಲಿ ಬೇಕನ್ನೆಲ್ಲ ಕರ್ಕೊಂಡೋರು ಅಂತೇಳಿ ಅದಕ್ಕೆ ಮುಂಚಿತ ನಾನು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಇರ್ತೀನಿ ನಾನು ನಾನು ಈ ಒಂದು ಘಟನೆ ನಾನು ಹಿಡಿತಲ್ಲ ಯಾಕೆ ಇವಳು ಯಾರು ಇರ್ಬೋದು ಅಂತೇಳಿ ನನ್ನ ಆಫೀಸ್ ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಿಸಿದಾಗ ನನ್ನಲ್ಲಿ ನನ್ನ ಅಷ್ಟೆಂಟರ್ ಚೆಕ್ ಮಾಡಿದಾಗ ಬೀರು ಕೆಳಗಡೆ ಒಂದು ವಸ್ತು ಇರ್ತದೆ ಇಲ್ಲಿ ಆ ವಸ್ತು ಅಂತ ಅಂದರೆ ಒಂದು ಕುಡಿಕೆ ಮಡಿಕೆ ಅದಕ್ಕೊಂದು ಮಂತ್ರವಾದಿ ಮಾಡಿರೋಂಥ ತಾಯ್ತಗಳು ಎಲ್ಲ ಇರ್ತವೆ ಅಲ್ಲಿ ವಾಮಾಚಾರ ಮಾಡಿರೋಂಥ ಒಂದು ವಸ್ತು ಸಿಗ್ತದೆ ಅಲ್ಲಿ ಅದನ್ನು ನಾವು ಯಾರು ತಂದಿಟ್ಟುವಂಥ ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಿ ನೋಡಿದಾಗ ಈ ಕೆ ಕಚೇರಿಗೆ ಬಂದು ನಮ್ಮ ಕಚೇರಿಯಲ್ಲಿ ಇಟ್ಟಿರುವಂಥ ವಿಚಾರಗಳು ನಮ್ಮ ಬೆಳಕಿಗೆ ಬರ್ತದೆ ಅಲ್ಲಿ ಇದಾದ ನಂತರ ಅವಳು ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ನಾನು ನನ್ನ ಕಚೇರಿಯಲ್ಲಿ ಕೆಲವು ಸಿಬ್ಬಂದಿಗಳನ್ನ ಕರೆದು ನನ್ನ ಕಾರ್ಯಕರ್ತ ಕರೆದು ನಾ ಮೀಟಿಂಗ್ ಮಾಡಬೇಕಾದಲ್ಲಿ ಅಲ್ಲಿ ಇವಳು ಬಂದು ದೇವಸ್ಥಾನಕ್ಕೆ ಹೋಗಿದ್ದೆ ಹೇಳಿ ಒಂದು ಪ್ರಸಾದ ಅಂತ ಅಂತೇಳಿ ಕುಂಕುಮ ಅಣೆಗೆ ಇಡ್ತಾಳೆ ಅಲ್ಲಿ ಕೈ ಕೊಡಲ್ಲ ಅವಳಲ್ಲಿ ಅವಳೇ ವಾಲಂಟ್ರಿ ಬಂದು ನನಗೆ ಇಡ್ತಾಳೆ ಅಲ್ಲಿ ಆಫೀಸ್ ರೂಮಿಗೆ ಬಂದು ಯಾಕೆಂದರೆ ಬ ನಾವು ಕೇಳ್ತೀವಲ್ಲ ಏನಮ್ಮ ಎಲ್ಲೋಗಿದ್ದು ಇಷ್ಟಲ್ಲ ಡ್ರೆಸ್ಸ ಬಂದಿದ್ದೀ ಅಂತ ಅಂದಾಗ ಗಂಡ ಅಂತೇಳಿ ಇಬ್ಬರಿಗೆ ಎರಡು ಹೆಣ್ಮಕ್ಳಿರ್ತಾವೆ ಅವರೆಲ್ಲ ಕರ್ಕೊ ಅಲ್ಲಿ ಏನೋ ಕಾರ್ಯಕರ್ತರು ಅಂತ ಅಂತೇಳಿ ಭಾವನೆಯಿಂದ ನಾನಲ್ಲಿ ಅವಳಿಗೆ ಅವಳಿಗೆ ಹಣೆಗೆ ಇಟ್ಟಾಗ ಅಲ್ಲಿ ನನ್ನಲ್ಲಿ ಬೇರೆ ಬೇರೆ ಥರ ಭಾವನೆಗಳು ಕ್ರಿಯೇಟ್ ಆಗ್ತದಲ್ಲಿ ನನಗೆ ಎರಡು ಮೂರು ಸೆಕೆಂಡು ನನಗೆ ತಲೆ ತಿರುಗಿ ಬರ್ತದಲ್ಲಿ ನನಗೆ ಬಿ ಪಿ ಇರೋದ್ರಿಂದ ನಾನು ಅದನ್ನು ಏನೋ ನನ್ನ ಪ್ರಾಬ್ಲಮ್ಸ್ ನನಗೆ ಹಣೆಗೆ ಆ ಇಟ್ಟಿನ ಪ್ರಸಾದ ಇಟ್ಟ ತಕ್ಷಣ ಅಲ್ಲಿ ಒಂದು ಸೆಕೆಂಡು ಕೂಡ ಅವಳು ಅಲ್ಲಿ ಉಳಿಯಲ್ಲ ಅಲ್ಲಿ ಅಲ್ಲಿಂದ ಕಾ ಕಾಣೆ ಆಗ್ತಾಳೆ ಅಲ್ಲಿ ಇದು ಭಾಳ ಗಂಭೀರವಾದಂಥ ವಿಚಾರ ಇದು ಇದಾದ ನಂತರ ನಾನು ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದಲ್ಲಿ ಅಲ್ಲಿ ನನ್ನಲ್ಲಿಗೆ ನನಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ ತದನಂತರ ನನ್ನ ಸೀನಿಯರ್ಗೆ ಅವ್ರಿಗೆ ಕಾಲು ಕೂಡ ಅವರಿಗೆ ಸ್ವಾಧೀನ ಸ್ವಲ್ಪ ಕಷ್ಟ ಆಗ್ತದೆ ಅಂದರೆ ನನ್ನ ವಕೀಲರಿಗೂ ಕೂಡ ಅಲ್ಲಿ ಸೊ ಏನು ವಾಮಾಚಾರ ಆಗಿರ್ಬೋದು ಅಂತ ಹೇಳಿ ನಾನು ಹಲವಾರು ಕಡೆ ಪಂಡಿತರನ್ನ ಕೇಳಿದಾಗ ಕೇಳಿದಾಗಲ್ಲಿ ನಿಮ್ಮ ಮನೆಗೆ ನಿಮ್ಮ ಮೇಲೆ ವಾಮಾಚಾರ ಆಗಿದೆ ಸ್ತ್ರೀ ವಶೀಕರಣ ವಾಮಾಚಾರವಾಗಿದೆ ಅನ್ನೋ ಒಂದು ವಿಚಾರ ಅಲ್ಲಿ ಸ್ತ್ರೀ ವ್ಯಾಮೋಹ ವಶೀಕರಣ ವಾಮಾಚಾರ ಅಂತೇಳಿ ನಾನು ಕೆಲವು ಪಂಡಿತರು ಹೇಳಿದಲ್ಲಿ ಇದಕ್ಕೆ ಪರಿಹಾರ ಏನು ಬೇಕು ಅಂತ ಕೇಳಿದಾಗ ಅವರು ಎಲ್ಲರೂ ಶಿವನ ಮೂಲ ಸ್ಥಾನವಾದಂತಹ ಜಾಗದಲ್ಲಿ ನೀವಲ್ಲಿ ಒಂದು ಹೋಮವನ್ನು ಮಾಡಿಸ್ಬೇಕು ನೀವೆಲ್ಲ ಅಂತ ಅಂದಾಗ ನಾನು ನನ್ನ ಸೀನಿಯರ್ ಇಬ್ಬರು ಕೂಡ ನಾವಲ್ಲಿ ಮಾರ್ಚ್ ಏಳನೇ ತಾರೀಕು ನಾವಲ್ಲಿ ಇದಕ್ಕೆ ಹೋಗ್ತೀವಿ ಕಾಶಿಗೆ ಹೋಗ್ತೀವಿ ನಾವಲ್ಲಿ ಕಾಶಿಗೆ ಹೋಗಿ ನಾವಲ್ಲಿ ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ಯಜ್ಞ ಯಾಗಾದಿಗಳನ್ನು ಹೋಮಗಳನ್ನು ಮಾಡಿಸಿ ಪೂಜೆಯನ್ನು ಮುಗಿಸ್ಕೊಂಡು ನಾವಲ್ಲಿ ಹದಿನೈದನೇ ತಾರೀಕು ಹದಿನಾಲ್ಕನೇ ತಾರೀಕು ನಾನು ರಿಟರ್ನ್ ಹಾಸನಿಗೆ ಬರ್ತೀನಿ ನನ್ನಲ್ಲಿ ಹದಿಮೂರನೇ ತಾರೀಕು ರಿಟನ್ ಬೆಂಗಳೂರು ಬಂದು ಅದನ್ನು ಹದಿನಾಲ್ಕು ನೈಟು ಹದಿನೈದನೇ ತಾರೀಕು ನಾನು ಹಾಸನಿಗೆ ಹೋಗ್ತೀನಿ ಹಾಸನಿಗೆ ಹೋದಾಗ ನನಗೆ ಒಬ್ಬ ಕರೆ ಇಲ್ಲಿ ಯಾಕೆಂದ್ರೆ ಈ ಗ್ಯಾಂಗಿನ ಒಂದು ಲೀಡ್ರು ಇದೊಂದು ಅಲಿ ಟ್ರಾಪ್ ಗ್ಯಾಂಗ್ ಏನಿದೆ ಇದು ಜ್ಯೋತಿ ಮತ್ತು ಆತನ ಗಂಡ ಅಂತ ಹೇಳ್ಕೊಂಡ್ರು ಧರ್ಮೇಂದ್ರ ಮತ್ತು ಇನ್ನೊಬ್ಬ ಬಾಲು ಅಂತೇಳಿ ಇದು ಈ ಈ ಗ್ಯಾಂಗಿಗೆ ಸೂತ್ರದಾರರಾಗಿ ಒಬ್ಬ ವಕೀಲರು ಕೂಡ ಇದ್ದಾನೆ ಇಲ್ಲಿ ಇಬ್ಬರು ವಕೀಲರಲ್ಲಿ ಒಬ್ಬ ಆ್ಯಕ್ಟಿವ್ ಆಗಿದ್ದಾನೆ ಇನ್ನೊಬ್ಬ ಇನ್ಆಕ್ಟಿವ್ ಆಗಿ ಕೆಲಸ ಮಾಡ್ತಾನೆ ಎಲ್ಲ ಫ್ರೀ ಪ್ಲ್ಯಾಂಡ್ ಮಾಡೋಂಥದ್ದು ಇದರ ಹಿಂದೆ ಒಬ್ಬ ಪ್ರಭಾವಿ ರಾಜಕಾರಣಿ ಕೈವಾಡ ಇದೆ ಅಲ್ಲಿ ನನಗೆ ಫೋನ್ ಮಾಡಿ ಅಲ್ಲಿ ಸಾರ್ ಏನು ಸರ್ ವೀಡಿಯೋ ಕಾಲ್ ಬಂದು ಬಂದುಬಿಟ್ಟಿದ್ದೀರಾ ನೀವು ಅಲ್ಲಿ ಯಾವ ವೀಡಿಯೋ ಕಾಲಪ್ಪ ಸರ್ ಜ್ಯೋತಿ ಫೋನ್ ಮಾಡಿದ್ಲು ಸರ್ ಯಾವ ಜ್ಯೋತಿ ಸರ್ ಇದು ಗೊತ್ತಲ್ಲ ಸರ್ ನಿಮಗೆ ಆ ಸ್ಲಂಬ ಅವಳು ನಾನು ವಿಚಾರಕ್ಕೆ ತಿಳ್ಕೊಂಡಾಗಲ್ಲಿ ಆಗ ಎಲ್ಲ ಸತ್ಯ ಬಾಯ್ಬಿಡ್ತಾನಲ್ಲಿ ಅಲ್ಲಿ ಆ ಸ ಅದು ಆಗಿದ್ದಾಗೋಗ್ಬಿಡ್ಲಿ ಒಂದು ಐದು ಕೋಟಿ ರೂಪಾಯಿ ಕೊಟ್ಬಿಡಿ ಸರ್ ಹೋಗಲಿ ಒಂದು ಸೆಟಲ್ಮೆಂಟ್ ಮಾಡಿಬಿಡ್ತೀನಿ ಅದನ್ನು ಯಾರ ಕೈಗೆ ಹೋಗಿಲ್ಲ ವೀಡಿಯೋ ನನಗೊಂದು ನಂಬಿಕೆ ಇತ್ತು ನಾನು ಏನು ತಪ್ಪು ಮಾಡಿಲ್ಲ ಅವಳತ್ತ ಫಿಸಿಕಲಿಗೆ ಯಾವುದೋ ಮಾತನ್ನ ಕತೆ ಮಾಡಿಲ್ಲ ಅಲ್ಲಿ ನನಗೊಳಗೆ ಸಂಪರ್ಕ ಇಲ್ಲ ಫೋನ್ ಕಮ್ಯುನಿಕೇಷನ್ ಇಲ್ಲ ಅಲ್ಲಿ ಅವಳು ಏನು ಮಾಡಿ ನಮಗೇನಾಗ್ತದೆ ಆಗ್ತದೆ ಅಂತೇಳಿ ನಾನಲ್ಲಿ ಅದನ್ನು ನಾನು ತಲೆ ಕೆಡಿಸ್ಕೋಬೇಡ ಬಿಟ್ಬಿಡಿನ ಹೇಳಿ ಏನು ಮಾಡ್ತಾರೆ ಮಾಡಲಿ ನೋಡೋಣ ಅಂತ ಅಂತ ಅಂದಾಗ ಇವರು ಎಲ್ಲ ಗ್ಯಾಂಗು ನನ್ನಿಂದ ದೂರ ಆಗ್ತಾರೆ ಅಲ್ಲಿ ಇದಾದ ಮೇಲೆ ಮತ್ತೆ ಮಂಜುನಾಥನ ಅನ್ನೋ ವಕೀಲರು ಒಬ್ಬರು ನನಗೆ ಮತ್ತೆ ಕಾಲ್ ಮಾಡ್ತಾರೆ ಅಲ್ಲಿ ನೋಡ್ರೆ ಏನಿದು ಇದೆಲ್ಲ ಆಗಿದೆಯಲ್ಲ ನಿಂದಲ್ಲಿ ಅದೇನೋ ಬಗೆಹರಿಸ್ಕೋಬಾರ್ದು ಅದೇನು ಮಾತಾಡಿದಾರೆ ಅದನ್ನು ಕೊಟ್ಬಿಟ್ಟು ಕ್ಲಿಯರ್ ಮಾಡ್ಕೋಬಾರ್ದು ಅಂತ ಹೇಳಿ ಸೊ ಆಗ ಅನ್ನಿಸ್ತದೆ ಇದು ಯಾವುದೋ ಒಂದು ಟೀಮು ಮನಿ ಟ್ರಾಪಿಂಗ್ ಟೀಮ್ ಕೆಲಸ ಮಾಡ್ತಾಯಿದೆ ಅಂತೇಳಿ ಆಗ ನಾನು ಯಾವ ಜಾಗದಲ್ಲಿ ಇದ್ದಾಗ ನನಗೆ ಫೋನ್ ಬಂದಿತ್ತೋ ಆ ಜಾಗದಿಂದ ಆ ಜಾಗದ ಲಿಮಿಟ್ ಆಗುತ್ತೆ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ನಾನು ಒಂದು ಪ್ರಕರಣವನ್ನು ದಾಖಲು ಮಾಡ್ತೀನಿ ನಾನಲ್ಲಿ ಆ ಪ್ರಕರಣ ಏನಂತಂದರೆ ಟ್ರಾಪ್ ಮಾಡಿ ಹಣ ವಸೂಲಿ ಮಾಡ್ತಿದ್ದಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಎಫ್ ಐ ಆರ್ ನಂಬರ್ ಐವತ್ತೊಂದು ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಕರಣ ದಾಖಲಾಗ್ತದೆ ಆದರೆ ಎ ಒನ್ ಆರೋಪಿ ಜ್ಯೋತಿ ಎ ಟು ಆರೋಪಿ ಆತನ ಗಂಡ ಅಂತ ಹೇಳ್ಕೊಂಬಂದಿರೋಂಥ ಧರ್ಮೇಂದ್ರ ಏತ್ರಿ ಬಂದು ಬಾಲು ಏನಂತ ದುಡ್ಡು ಕೇಳ್ತನಲ್ಲಿ ಜ್ಯೋತಿ ನಮಗೆ ಇದರಲ್ಲಿ ಕಾನ್ಫರೆನ್ಸ್ ಕಾಲಲ್ಲಿ ಇದ್ದಾರೆ ಹೇಳಿ ನನ್ನ ಹತ್ರ ಐದು ಕೋಟಿ ದುಡ್ಡು ಕೇಳ್ತಾರಲ್ಲ ಆ ಒಂದು ವ್ಯಕ್ತಿ ಇವರು ಮೂರು ಜನ ಕೂಡ ಈ ಒಂದು ಎಫ್ ಐ ಆರ್ನಲ್ಲಿ ಇದ್ದಾರೆ ಅಲ್ಲಿ ಇದರಲ್ಲಿ ಮೂರು ಜನ ಆರೋಪಿಗಳ ಹೆಸರು ಇಲ್ಲಿ ಇದೆ ಇಲ್ಲಿ ಇವರಲ್ಲಿ ಎಫ್ ಐ ಆರ್ ಉಲ್ಲೇಖ ಇಲ್ಲಿ ಈ ಎಫ್ ಐ ಆರ್ ಆದ ನಂತರ ಸಮಗ್ರ ತನಿಖೆ ಮಾಡಲೇಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅದೆಲ್ಲ ಫೋನು ನಂಬರಲ್ಲಿ ತೆಗೆದು ಟ್ರ್ಯಾಪ್ ಮಾಡಿದಾಗ ಇವರು ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ ಅಂತ ಗೊತ್ತಾಗ್ತದಲ್ಲಿ ಅವನ್ನ ಅರೆಸ್ಟ್ ಮಾಡಲೇಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಪೊಲೀಸ್ ಕಮಿಷನರ್ ಅವರ ಅನುಮತಿ ಪಡೆದು ಇಪ್ಪತ್ತೊಂದನೇ ತಾರೀಕು ಅವರನ್ನು ಬಂಧಿಸಬೇಕು ಅಂತೇಳಿ ಒಳ ಕ್ಷೇತ್ರಕ್ಕೆ ಹೊಡ್ತಾರಲ್ಲಿ ನಾನು ಆ ದಿನ ಒಳಪುರದಲ್ಲಿ ಇದ್ದೀನಿ ನಾನಲ್ಲಿ ಇದಾದ ನಂತರ ನಾನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಟ್ಟು ನಾನು ಆ ಹಾಸನ ಹೋಗ್ತೀನಿ ಒಳಸ ಬರ್ತೀನಿ ನಾನಲ್ಲಿ ಸುಮಾರು ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ನಾನು ನನ್ನ ಕಚೇರಿ ರೀಚ್ ಆಗ್ತೀನಲ್ಲಿ ನನ್ನ ಕಚೇರಿ ಗೇಟ್ ಒಳಗಡೆ ಕರೆಕ್ಟಾಗಿ ಮೂರು ಗಂಟೆ ಎರಡು ಗಂಟೆ ಐವತ್ತೊಂಬತ್ತು ನಿಮಿಷ ಐವತ್ತೈದು ಸೆಕೆಂಡಿಗೆ ಸರಿಯಾಗಿ ನಮ್ಮ ಸಿ ಸಿ ಕ್ಯಾಮ್ರಾದ ನಂಬ ನಂಬರ್ಗೆ ಸರಿಯಾಗಿ ನಾನಲ್ಲಿ ನನ್ನ ಕಾರಿನಲ್ಲಿ ನನ್ನ ಕಚೇರಿಯ ಒಳಗಡೆ ನಾನು ಪ ಎಂಟ್ರಿ ಆಗ್ತೀನಲ್ಲಿ ನನ್ನ ಜೊತೆ ನನ್ನ ಅಂಗರಕ್ಷಕ ಗನ್ಮ್ಯಾನ್ ಇದ್ದಾರೆ ಡ್ರೈವರ್ ಇದ್ದಾರೆ ಅಲ್ಲಿ ನಾವಿದ್ದೀವಿ ಅಲ್ಲಿ ಹೋಗಿ ಕಚೇರಿಯಲ್ಲಿ ಒಳಗಡೆ ಅಲ್ಲಿ ಒಳಗಡೆ ಹೋದ ನಂತರ ನಾವು ಹೊರಗೆ ಬರೋದು ಏಳು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಭಾಳ ಗಂಭೀರವಾದ ವಿಚಾರ ಇದು ನಾನು ಕಚೇರಿ ಒಳಗಡೆ ಓದುವ ಮೂರು ಗಂಟೆಗಾದರೆ ಕಚೇರಿಯಿಂದ ಹೊರಗೆ ಬರೋದು ನಾನಲ್ಲಿ ಏಳು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ರಾತ್ರಿ ಟೈಮ್ನಲ್ಲಿ ನನ್ನ ಸಿಬ್ಬಂದಿಗಳಿರ್ತಾರೆ ನನ್ನ ಅಂಗರಕ್ಷಕರು ಇರ್ತಾರೆ ನನ್ನ ಆಪ್ತ ಇರ್ತಾರೆ ಡ್ರೈವರ್ ಎಲ್ಲರು ಅಲ್ಲಿ ವಿತ್ ಕಾರ್ಯಕರ್ತರು ಕೂಡ ಬಂದು ಹೋಗ್ತಾ ಅಲ್ಲಿ ಈ ಸಂದರ್ಭದಲ್ಲಿ ಯಾವಾಗ ನಾನು ಇಲ್ಲಿ ಇದನ್ನು ಈ ಒಂದು ಸಿದ್ಧತೆ ಆಗ್ತದಲ್ಲಿ ಸುಮಾರು ನಾಲ್ಕು ನಾಲ್ಕೂವರೆ ಸಮಯಕ್ಕೆ ಹೆಬ್ಬಾಳೆಯಿಂದ ಕ್ರೈಮ್ ಪೊಲೀಸ್ನವರು ನನ್ನ ಆಫೀಸ್ ಹತ್ತಿರ ಅಲ್ಲಿ ಆಕೆಯನ್ನು ಬಂಧಿಸಬೇಕು ಅಡ್ರೆಸ್ ಅಡ್ರೆಸ್ ಬೇಕು ಅಂತ ಹೇಳಿ ಆಗ ನಾನು ನನ್ನ ಕಚೇರಿಗೆ ಬರ್ಮಾಡ್ಕತ್ತಿನಲ್ಲಿ ನಾನು ಎಲ್ಲ ವೀಡಿಯೋನ ರಿಲೀಸ್ ಮಾಡ್ತೀನಿ ಅವ್ರು ಎಷ್ಟು ಗಂಟೆ ಬಂದರು ನನ್ನ ಕಾರ್ ಎಷ್ಟು ಗಂಟೆಗೆ ಹೋಗ್ತಾರೆ ಕ್ರೈಮ್ ಪೊಲೀಸ್ನ ಬಂದಾಗ ನನ್ನ ಕಚೇರಿಗೆ ಬರ್ತಾರಲ್ಲಿ ಬಂದು ಹತ್ತು ನಿಮಿಷ ಕುಳಿತಿದ್ದು ಮಾತನಾಡ್ಕೊಂಡು ಅಲ್ಲಿಂದ ಅವರಲ್ಲಿ ಅವಳ ಲೊಕೇಶನ್ನ ಟ್ರೇಸ್ ಮಾಡಿಕೊಂಡು ಪಾಯಿಂಟ್ಸ್ ತೊಗೊಂಡಲ್ಲಿ ಅವಳನ್ನ ಅರೆಸ್ಟ್ ಮಾಡೋಕ್ಕೆ ಅಲ್ಲಿಂದ ಹೊರಟು ಹೋಗ್ತಾರೆ ಅವರಲ್ಲಿ ಹೊರಟು ಹೋದಾಗ ನಾನು ಆಫೀಸಲ್ಲಿ ಇರ್ತೀನಿ ನಾನಲ್ಲಿ ಆಫೀಸಲ್ಲಿ ಇದ್ರೂ